ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಯ್ಯನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಮರೂರ್ ಎಂಬ ಕುಗ್ರಾಮದ ಸಾರ್ವಜನಿಕರಿಗೆ ಸಮಸ್ಯೆ ಮಾಡಲು ಮುಂದಾಗಿರುವ ಸೌತೆಕಾಯಿ ಸೀಡ್ಸ್ ಕಂಪನಿ. ಮರೂರು ಗ್ರಾಮದ ಪಕ್ಕದಲ್ಲಿ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಪರವಾನಗಿ ನೀಡದಿರಲು ಮನವಿಯನ್ನು ಮಾನ್ಯ ತಹಶೀಲ್ದಾರ್ ರವರಿಗೆ ಕೊಟ್ಟರು ಕ್ಯಾರೆ ಅನ್ನದೆ ಮರೂರು ಗ್ರಾಮದ ರೈತರ ಮನವಿಗಳನ್ನು ಆಲಿಸದೆ ಹಾಗೂ ಸ್ಥಳ ಮಹಜರು ಮಾಡದೆ ಕೊಟ್ಟೂರು ತಹಶೀಲ್ದಾರರು ಪರವಾನಗಿ ನೀಡಿದ್ದಾರೆ ಎಂದು ರೈತರ ಆಕ್ರೋಶ. ಮರೂರು ಗ್ರಾಮ ರೈತಾಪಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೊಟ್ಟೂರಿನ ತಹಶೀಲ್ದಾರ್. ಮರೂರು ಗ್ರಾಮಸ್ಥರಿಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಮರೂರು ಗ್ರಾಮದ ಸಮಸ್ತ ಜನತೆಗೆ ಸೌತೆಕಾಯಿ ಸೀಡ್ಸ್ ಕಂಪನಿಯ ಮಾಲೀಕರಿಂದ ಬೆದರಿಕೆ ಮಾತುಗಳು. ಮರೂರು ಗ್ರಾಮದ ಸಾರ್ವಜನಿಕರಿಗೆ ಧಮಕಿ ಹಾಕುತ್ತಿರುವ ಸೌತೆ ಸೀಡ್ಸ್ ಕಂಪನಿಯ ಮಾಲೀಕ ಚೇತನ್ ರವರ ಉಪಟಳ. ಯಾವುದೇ ಅಧಿಕಾರಿಗಳು ಮರೂರು ಗ್ರಾಮದ ರೈತರಿಗೆ ಸ್ಪಂದಿಸದೆ ಸೌತೆಕಾಯಿ ಸೀಡ್ಸ್ ಕಂಪನಿಯ ಪರ ಬೆಂಬಲವಾಗಿ ನಿಂತಿರುವ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಆರೋಪ ಮಾಡುತ್ತಿರುವ ಮರೂರು ಗ್ರಾಮಸ್ಥರು. ಮರೂರು ಗ್ರಾಮದ ಪಕ್ಕದಲ್ಲಿ ಮಿಡಿ ಸೌತೆಕಾಯಿ ಸಂಸ್ಕರಣಾ ಘಟಕದಲ್ಲಿ ಬಳಸುತ್ತಿರುವ ಕೆಮಿಕಲ್ನಿಂದಾಗಿ ಸುತ್ತಮುತ್ತಲಿನ ಬೋರ್ವೆಲ್ಗಳು ನೀರು ಕಲುಷಿತಗೊಂಡು ವಿಷಕಾರಿ ಆಗುವ ಸಂಭವ ಉಂಟಾಗುತ್ತದೆ ಎಂದು ಮರೂರು ಗ್ರಾಮಸ್ಥರ ಆತಂಕ. ಮಿಡಿ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ರವರು ಸ್ಥಳಕ್ಕೆ ಭೇಟಿ ನೀಡಿದ್ರು ಮರೂರು ಗ್ರಾಮಸ್ಥರಿಗೆ ಸಿಗದ ನ್ಯಾಯ. ಎಲ್ಲ ಅಧಿಕಾರಿಗಳಿಗೆ ಮರೂರು ಗ್ರಾಮಸ್ಥರು ಮನವಿ ಪತ್ರದ ಮೂಲಕ ನಮಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿಕೊಂಡ್ರು ಸೌತೆಕಾಯಿ ಸೀಡ್ಸ್ ಕಂಪನಿಯ ಪರ ಬೆನ್ನಿಗೆ ನಿಂತಿರುವ ಗುಲಾಮ ಅಧಿಕಾರಿಗಳು. ಅಧಿಕಾರಿಗಳಿಗೆ ಸರ್ಕಾರ ಸಂಬಳ ಕೊಟ್ಟರೂ ಗ್ರಾಮಸ್ಥರ ಸಂಕಷ್ಟವನ್ನು ಅರ್ಥ ಮಾಡಿಕೊಳ್ಳದೆ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಜೈ ಅನ್ನುತ್ತಿರುವ ಅಧಿಕಾರಿಗಳು. ಶೀಘ್ರದಲ್ಲಿ ಸೌತೆಕಾಯಿ ಸೀಡ್ಸ್ ಕಂಪನಿಯನ್ನು ನಿಲ್ಲಿಸದಿದ್ದರೆ ಮರೂರು ಗ್ರಾಮದ ಎಲ್ಲಾ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಹಾಗೂ ಊರಿನ ಮುಖಂಡರುಗಳು ಕಂಪನಿಯು ಮುಚ್ಚುವವರೆಗೆ ಕಂಪನಿಯ ಮುಂದೆ ಧರಣಿ ಕೂಡಲು ಎಚ್ಚರಿಕೆ ನೀಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಮರೂರು ಗ್ರಾಮವನ್ನು ಸೌತೆಕಾಯಿ ಕಂಪನಿಯಿಂದ ಕಾಪಾಡಿ ಎಂದು ಕೇಳಿಕೊಳ್ಳುತ್ತಿರುವ ಜನರು.
ಜನರು ಕಷ್ಟವನ್ನು ಹೇಳಿಕೊಂಡರೂ ಕೇಳಿಸಿಕೊಂಡರೂ ನಿರ್ಲಕ್ಷ್ಯ ತೋರುತ್ತಿರುವ HB ಹಳ್ಳಿ ಶಾಸಕರು. ಮಾಧ್ಯಮದವರಿಗೂ ಸ್ಪಂದಿಸದ ಸೌತೆಕಾಯಿ ಸೀಡ್ಸ್ ಕಂಪನಿಯ ಮಾಲೀಕ ಚೇತನ್ ಹಾಗೂ ಸೆಕ್ಯೂರಿಟಿ ಗಾರ್ಡ್. ಕಂಪನಿಯ ವಿರುದ್ಧ ಮರೂರು ಗ್ರಾಮಸ್ಥರು ವಿರೋಧವಿದ್ದರೂ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ಜನರಿಗೆ ನ್ಯಾಯ ಕೊಡಿಸುವರು, ಕಂಪನಿ ಬಿಸಿನೆಸ್ ಮಾಡಲು ಮುಂದಾಗಿರುವುದಕ್ಕೆ ಬ್ರೇಕ್ ಹಾಕುವರು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಗ್ರಾಮಸ್ಥರ ಆರೋಪ, ಶಾಲಾ ಮಕ್ಕಳಿಗೆ ಈ ಕಂಪನಿಯು ತಯಾರಿಸುತ್ತಿರುವಂತಹ ಮಿಡಿ ಸೌತೆಕಾಯಿ ಸೀಡ್ಸ್ಗೆ ಕೆಮಿಕಲ್ಸ್ ಹಾಕುವುದರಿಂದ ದುರ್ವಾಸನೆ, ಮಕ್ಕಳು ಕುಡಿದು ಅನಾರೋಗ್ಯಕ್ಕೆ ತುತ್ತಾಗುವ ಆತಂಕ. ಡಿಯು ವೆಂಕಟೇಶ್ ಇವರು ಕಂಪನಿಯ ಪಕ್ಕದಲ್ಲಿ ಇರುವುದರಿಂದ ಈಗಾಗಲೇ ಸಾಕಷ್ಟು ರೇಷ್ಮೆ ಹುಳ ಸಾಯುತ್ತಿರುವುದನ್ನು ದೃಶ್ಯದಲ್ಲಿ ಕಾಣಬಹುದು ಹಾಗೂ ನಷ್ಟ ಭಯ ಒಂದು ಆತಂಕದಲ್ಲಿದ್ದಾರೆ. ಸಾರ್ವಜನಿಕರು ತಮ್ಮ ಅಳಲನ್ನು ಗ್ರಾಮಸ್ಥರು ಸೌತೆಕಾಯಿ ಕಂಪನಿಯ ಮಾಲೀಕರಿಂದ ಅನುಭವಿಸಿರುವ ಕಷ್ಟಗಳನ್ನು ನಮ್ಮ ವಾಹಿನಿ ಮೂಲಕ ಹೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮರೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಮತಿ ಶಾರದಮ್ಮ ದುರ್ಗಪ್ಪ, ಹೇಮಂತ್ ರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ಡಿಯು ವೆಂಕಟೇಶ್, ರೇಷ್ಮೆ ಬೆಳೆಗಾರರು ರೈತರು, ಹಾರಾಳ್ ನಾಗಣ್ಣ ಡ್ರ್ಯಾಗನ್ ಫ್ರೂಟ್ಸ್ ರೈತ, ಜಿ ಹನುಮಂತಪ್ಪ ಮೆಕ್ಕೆಜೋಳ ರೈತ, ಬಸಪ್ಪ ದಳಪತಿ ರೈತ ಮುಖಂಡ, Bhaskar, SU Vijayappa, N Ningappa, Goni Basappa, G Hanumesha, Devanna, GD Kotresha, Shivanna Kudlagi ಇನ್ನೂ ಅನೇಕ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ Veeresh H Kudligi, KS news 24x7.
ನಾವು ಹೇಳೋದೆಲ್ಲ ಸುಳ್ಳು ಅನ್ಸ್ಬೋದು ಅವ್ರಿಗೆ. ಯಾಕಂದ್ರೆ ಅವ್ರು ಇಲ್ಲಿದ್ದು ಇರೋದು 80 ಕಿಲೋಮೀಟರ್ ದೂರ ಆಗತ್ತೆ ಅವ್ರಿಗೆ. ಅವ್ರು ಬಂದು ನಮಗೆ ನೋಡಿ ಇಲ್ಲಿ ಸ್ಪಾಟಿಗೆ ಬಂದು ನೋಡಿದ್ರೆ ಸರ್ ಗೊತ್ತಾಗೋದು ಅವ್ರಿಗೆ ಜಿಲ್ಲಾಧಿಕಾರಿ. ಒಟ್ಟು ನಾವು ನಮ್ಮ ಮುತ್ತಿಗೆ ಹಾಕೋದಂತ ನಿಜ ಸರ್. ಇಲ್ಲಿ ಆಗಲೇ DC office ಅಂತ ಅದು ಎಷ್ಟು ದಿನ ಹಾಕತ್ತೆ ಅಲ್ಲೇ ಮುತ್ತಿಗೆ ಹಾಕಿ ಸರ್.
ಶಾಸಕರ ಗಮನಕ್ಕೆ ತಂದೀರಾ?
ಸರ್ ಶಾಸಕ ಗಮನ ತಂದಿ ಸರ್, ಎರಡು ಸತಿ ಹೋಗಿ ಸರ್ ಶಾಸಕ ಗಮನಕ್ಕೆ.
ಹ್ಞೂ.
ದೇವರಾಜ್ ನಾಯ್ಕ ಅಂತ ಇಲ್ಲ ಹೇಳ್ತೀನಿ ನಾನು, ಹೇಳಿನ ಅವ್ರಿಗೆ ತಗೊಂಡು ಅಂತ ಹೇಳಿ ಸ್ವಲ್ಪ ಟೈಮ್ ಕೊಟ್ರೆ ಸರ್. ಅದೇನೋ ಇಲ್ಲ ಸರ್, ಟೈಮ್ ಕೊಟ್ಟರು ಇಲ್ಲಿ ಜನತಾ ದರ್ಶನ ಮಾಡಿದ್ರು ಸರ್ DC sir ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳು ಆಗಿರ್ಬೋದು ಸರ್.
ಅದ್ರಾಗ ಏನಾಯ್ತು?
ಅಲ್ಲಿ ಅರ್ಜಿ ಕೊಟ್ಟು ಬಂದೀವಿ ಸರ್, ಇಸ್ಕೊಂಡ್ರ ನಾವು ಹೇಳ್ತೀವಿ ಸ್ಟಾಪ್ ಮಾಡಿ ಅವ್ರು ಏನೇನು ರೆಕಾರ್ಡ್ಸ್ ಎಲ್ಲ ಅದಾವು ಕೊಡ್ಲಿ, ನಾವು ಕೊಟ್ಟು ನಿಮಗೆ ತಿಳಿಸ್ತೀವಿ ಅಂದ್ರೆ ಸರ್. ಅವು ಯಾವ ರೆಕಾರ್ಡ್ಸ್ ಇಲ್ಲ ಸರ್ ಅವರು. ಈಗ ಅವ್ರು ಹಾಕಿ 6 ತಿಂಗಳಾಯ್ತು ಸರ್, ಅವ್ರು ಯಾವುದೇ ರೆಕಾರ್ಡ್ಸ್ಗಳು ಇಲ್ಲ, ಅನ್ಲೀಗಲ್ ಆಗಿ ನಡ್ಸಕ್ಕೆ ಸರ್. ಇದನ್ನ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರ್, ನಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ. ಅವ್ರನ್ನ ಕರೆ ಅದೇನೇ ಮಾಡ್ತಾರೆ ಸರ್, ಅವ್ರು ಕರೆಸಿ ನೋಡಿ ತಿಳಿದು ನಿಮಗೆ ಹೇಳ್ತೀವಿ ಅಂತ ಹೇಳಿದ್ರು. ಅವರು ಕೂಡ ಇನ್ನೂ ಬಂದಿಲ್ಲ ಸರ್. ಹೇಳಿ ಬಂದು ಅವ್ರು ಒಂದು ವಾರಕ್ಕೆ ಹಚ್ಚಿ ಅಂದ್ರೆ ಒಂದು ತಿಂಗಳು ಸರ್ ಅವ್ರು ಹೇಳಿ, ಅವ್ರು ಕೂಡ ಬಂದಿಲ್ಲ ನಮ್ಮಲ್ಲಿನ. ಒಟ್ಟು ನಮ್ಮ ಸಮಸ್ಯೆನ ಕೇಳಾರ್ದಂಗೆ ಸರ್. ಇದು ಒಂದು ಬಡ ಹಳ್ಳಿ, ಇದು ಮೊದಲ ಬಸ್ಸಿನ ವ್ಯವಸ್ಥೆಗಳು ಸರಿಯಾದ ಟೈಮಿಗೆ ಯಾವತ್ತೂ ಬರಲ್ಲ. ಒಂದೇ ಒಂದು ಬಸ್ ಬರುತ್ತೆ, ಅದು ಬೆಳಗ್ಗೆ 10 ಗಂಟೆಗೆ ಬರ್ತಾನೆ ಇಲ್ಲಿಗೆ ನಮ್ಮೂರಕ್ಕೆ. ಸ್ಕೂಲ್ ಹುಡುಗರು 9:30ಗೆ ಕಮ್ಮಿ ಅಂದ್ರೆ ಒಂದು 60-70 ಹುಡುಗರು ಸರ್ ನಮ್ಮ ಊರಲ್ಲಿ ಕೊಟ್ಟೂರಿಗೆ. ಅದೇ ಇಲ್ಲಿದ್ದ 5 ಕಿಲೋಮೀಟರ್ ಆಗುತ್ತೆ ಕೊಟ್ಟೂರು. ಅದು ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ ನಮಗೆ. ಇಲ್ಲ ಸರ್, ಭಾಳ ಸಮಸ್ಯೆಗಳು ನಮ್ಮ ಊರಲ್ಲಿ. ಆ ಸಮಸ್ಯೆ ನಡಕ್ಕೆ ಮತ್ತೆ ಇದೊಂದು ಸಮಸ್ಯೆ ಆಯ್ತು ಸರ್. ಈಗ ಇದು ಆರೋಗ್ಯ ತೊಂದರೆ ಭಾಳ ಐತೆ ಸರ್.
ಆರೋಗ್ಯ ಹಿತದೃಷ್ಟಿ ಇದೆ. ಯಾಕಂದ್ರೆ ಸರಿಯಾದ ವೆಹಿಕಲ್ಸ್ ಇಲ್ಲ ಹೋಗಕಂದ್ರೆ ನಾವು ಈಗ ಮಧ್ಯರಾತ್ರಿಗೆ ಏನು ಪ್ರಾಬ್ಲಮ್ ಆಗ್ತದೆ ಎಲ್ಲಿ ಸರ್, ನಾವು ಯಾರು ಹೇಳೋರಲ್ಲ ಕೇಳಲ್ಲ, ಹೌದಾ? ಸರಿಯಾದ ಬಸ್ ವ್ಯವಸ್ಥೆ ಇದ್ರೆ ಬಿಡು ಗಡ ಹೋಗಿ ಬರ್ತೀವಿ ಅನ್ಬೋದು, ಅದು ಕೂಡ ಇಲ್ಲ.
ರೂಲ್ಸ್ ಪ್ರಕಾರ ಅವ್ರು ದೂರ ಹಾಕ್ಯಬೇಕು, ಒಂದು 4 ಕಿಲೋಮೀಟರ್ ಹಂಗೆ ಹಾಕ್ಯಬೇಕು.
ಇನ್ನೂ ನಮ್ಮೂರ ಬರೀ 80 ನೀರು ಬರ್ತದೆ. ಒಳ್ಳೆ ಕುಡಿಯೋ ನೀರು ಮಾತ್ರ ಒಳ್ಳೆ ನೀರು. ಈಗ ಒಳ್ಳೆ ನೀರು ಹೋದ್ರೆ ನಾವು ಮನುಷ್ಯನ ಅರ್ಧ ಜೀವನ ನೀರಿನಿಂದ, ಮನುಷ್ಯನ ಬದುಕಿದ್ರೆ ಅರ್ಧ ನೀರಿನಿಂದ, ಊಟ ಸೆಕೆಂಡ್ರಿ ಸರ್, ಹೌದಾ?
ಕೆಟ್ಟಿದ್ ನಾವು ತಕ್ಕಂತೀವಿ ಅಂದ್ರೆ ಏನ್ ಮಾಡೋದು ನಾವು?
ಅಧಿಕಾರಿಗಳು ಬಂದು ವಿಸಿಟ್ ಕೊಟ್ಟಾಗ ಸರ್, ಪಾಪ ಅವ್ರು ವಿಸಿಟ್ ಕೊಟ್ಟೋಗಿ ಅವ್ರು ಏನು ಮಾಡೋಕ್ಕದನ್ನೆಲ್ಲ ಮಾಡ್ಯಾರ. ನೆಕ್ಸ್ಟ್ ಮತ್ತೆ ಈಗ ನಾವು ಇನ್ನೂ ಸರ್ ಭೇಟಿ ಆಗ್ಬೇಕು ಸರ್ ಹೋಗಿ ಅವ್ರನ್ನ ಭೇಟಿ ಆಗಿಲ್ಲ ಸರ್ ನಾವು ಸುಳ್ಳು ಆಗಿ ಅವ್ರು ಬಂದ್ರೆ ಭೇಟಿ ಆಗ್ತೀವಿ ಸರ್ ನಾಳೆ ಹೋಗಿ. ನೋಡಿ ಮತ್ತೆ ಇಷ್ಟು ಹೇಳಿ ನಾವು ನಿಮ್ಮ ನನ್ನ ಹೆಸರು ಭಾಸ್ಕರ್ ಅಂತ ಸರ್.
ನಿಮ್ಮ ಹೆಸರು? ಯಾವ ಊರು ನಿಮ್ಮ?
ಇದೇ ಮರೂರು ಸರ್ ನಮ್ಮದು.
ಮರೂರು ಸ್ಥಳೀಯರು.
ಹಾಂ, ಮರೂರು ಸ್ಥಳೀಯರು ಸರ್ ನಾವು.
ಇವೆಲ್ಲ ಎಷ್ಟು 2000 ಜನಸಂಖ್ಯೆ
ಆಯ್ತು ಸರ್. ಹೌದು ಸರ್, 2000 ಜನಸಂಖ್ಯೆ. ಒಂದು 250-300 ಮನೆಗಳು ಹಾಕ ಸರ್.
ಒಟ್ಟು ಎಲ್ರಿಗೂ ತೊಂದರೆ ಆಗುತ್ತೆ, ಇಡೀ ಗ್ರಾಮಕ್ಕೆ ತೊಂದರೆ.
ತೊಂದರೆ ಆಗುತ್ತೆ ಸರ್, ನಮ್ಮ ಗ್ರಾಮಕ್ಕೆ ಇಡೀ ಊರಿಗೆ ತೊಂದರೆ ಆಗುತ್ತೆ. ಹೌದು ಸರ್, ಇಡೀ ಊರಿಗೂರೇ ವಿರುದ್ಧವಾಗಿ ನಿಂತಾರೆ ಸರ್. ಒಬ್ಬರ ಮತ್ತೆ ಈಗ ರೈತರ ಸಂಘ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಸರ್. ಅವ್ರದ್ದೇನು ಸರ್, ಅವ್ರು ಬೇರೆ ಊರಿಗೆ ಬಂದು ಸಪೋರ್ಟ್ ಮಾಡ್ತಾರೆ, ನಾವೇ ಮಾಡೋಣ, ನಮಗೆ ಸಪೋರ್ಟ್ ಮಾಡೋದು ಸರ್ ರೈತರಿಗೆ. ಅದನ್ನ ಬಿಟ್ಟು ನಾನು ಬೇರೆ ಸಪೋರ್ಟ್ ಮಾಡ್ತಾನೆ ನಂಗೆ ಸರ್. ಸಮಸ್ಯೆಗಳು ಇರೋ ನಮ್ಮೂರಿಗೆ ಸರ್, ಬೇರೆ ಊರಿಗೆ ಹೌದಾ? ನೋಡಿ ಸರ್, ಮತ್ತೆ ಇಲ್ಲಿ ನಮ್ಗೆ
ಹಾಕ್ತಾಗಿಂದ ಈಗ ಅವ್ರು ಹಾಕಿ 6 ತಿಂಗಳಾಯ್ತು. ಅವ್ರ ಏನು ಡಾಕ್ಯುಮೆಂಟ್ಸ್ ಇಲ್ದಲೆ ಹಾಕಿ 6 ತಿಂಗಳಾಯ್ತು. ಅವ್ರು ತಗೊಂಡು ಈಗ ಮೊನ್ನೆ ನಾವು ಇದು ಸ್ಟಾಪ್ ಮಾಡಿದಾಗ ಇದಾಗಿದ್ದ ಅವ್ರು ತಗೊಂಡಿದ್ದಾರೆ ಡಾಕ್ಯುಮೆಂಟ್ಗಳು. ಅಲ್ಲಿಂದ ಯಾವ ಡಾಕ್ಯುಮೆಂಟ್ಸ್ ಇಲ್ಲದೆ ಅವ್ರು ಇಲ್ಲಿಗಲ್ಲಾಗೆ ನಡೆಸ್ತಿದ್ದಾರೆ. ಇದರಿಂದ ಭಾಳ ತೊಂದರೆ ಆಗ್ತೈತೆ ನಮಗೆ. ಅದೇನು ರೂಲ್ಸ್ ಪ್ರಕಾರ ಏನು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ದೂರ ಇರಬೇಕು ಊರ್ ಬಿಟ್ಟು.
ಊರ್ ಬಿಟ್ಟು.
ಇದೊಂದು 500 ಮೀಟ್ರ್ ಇಲ್ಲ ಅಷ್ಟೇ ನಮ್ಮೂರಿಂದ. ಅದು ಕುಡಿಯೋ ನೀರಿಂದ ಭಾಳ ಸಮಸ್ಯೆ ಆಗ್ತೈತೆ ನಮ್ಮೂರಿಗೆ. ಹಂಗಾಗಿ ಇದನ್ನ ತೆಗಿಸ್ಲೇಬೇಕು, ಇಲ್ಲಾಂದ್ರೆ ನಾವು ಮುಂದಿನ ದಿನ ಭಾಳ ಭೀಕರವಾಗಿ ಹೋರಾಟ ಮಾಡೇ ಮಾಡ್ತೀವಿ.
ಇಡೀ ಗ್ರಾಮಸ್ಥರು.
ಇಡೀ ಗ್ರಾಮಸ್ಥರು ಕೂಡ ಹೋರಾಟ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ ನಾವು.
ನಿಮ್ಮ ಹೆಸರು?
ದೇವರಾಜ್ ಅಂತ.
ಆಮೇಲೆ ಅವರು ಓನರ್ ಇದಾರಲ್ಲ ಸರ್, ಅವರು ಮೊದ್ಲಿಗೆ ಬಂದು ಕೇಳಿದ್ರೆ ಏನ್ ಮಾಡ್ಕೊಂತೀರಿ, ನಿಮ್ ಕೈಲಿ ಏನಾಗುತ್ತೆ ಮಾಡ್ಕೊ ಹೋಗ್ರಿ ಅಂತಂತ ಹೇಳೋದು, ದೌರ್ಜನ್ಯ ಮಾಡೋದು ಹಂಗ್ ಮಾಡ್ತಾರೆ ಸರ್ ಅವರು.
ಅಂದ್ರೆ ದೌರ್ಜನ್ಯದಿಂದ ನಿಮಗೆ
ನಾವು ಇದುವರೆಗೆ ಏನು ದೌರ್ಜನ್ಯ ಮಾಡಿಲ್ಲ ಸರ್.
ಮಾತಾಡ್ಯಾರ ಸರ್, ಕೇಳ್ಯಾರ.
ಇಡೀ
ಹಾಂ
ಅವ ಇಲ್ಲಿವರೆಗೆ.
ಊರರಾಗಿ ಏನು ಸಣ್ಣ ಪುಟ್ಟ ಏನು ಒಳಕ್ ಹೋಗಿ ದೌರ್ಜನ್ಯ ಮಾಡಿಲ್ಲ ಸರ್. ಹಿಂಗೆ ಬಂದಿದ್ರು ಪೇಪರ್ನವರು, ಸಣ್ಣ ಪುಟ್ಟ ಪೇಪರ್ನವ್ರು ಬಂದಿದ್ರು, ಅವ್ರ ಕೈಲಿ ಏನಾಗ್ಲಿಲ್ಲ ಸರ್. ಅವ್ರು ಹಿಂಗ್ ವಿಡಿಯೋ ಮಾಡ್ಕೊಂಡ್ರೆ ಏನಾಗ್ಲಿಲ್ಲ ಸರ್. ಹಂಗಾಗಿ ಎಲ್ಲರೂ ಏನು ಮನವಿ ಕೊಟ್ಟಿದೀವಲ್ಲ ಸರ್ ನಿಮ್ ಕೈಯಾಕ, ಅವರೆಲ್ಲರೂ ಏನ ಆಗಿಲ್ಲ ಸರ್ ಇದುವರೆಗೆ. ಆದ್ರೆ ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ.
ಸರಿ. ನೀವು ಅಲ್ಲ, ಏನ್ ಕೆಲಸ ಮಾಡ್ತೀರಿ ನೀವು? ಏನ್ ಕೆಲಸ?
ಇಲ್ಲ ಸರ್, ನಮ್ಮ ಸೆಕ್ಯೂರಿಟಿ ಗೇಟ್ ಕಾಯ ನಮ್ದು.
ಹೌದ್ರಾ ಸರ್?
ಹೌದು ಸರ್.
ಇವ್ರದ್ದು ನಂಬರ್ ಇಲ್ಲ ನಿಮ್ಮ ಹತ್ರ ಓನರ್ದು?
ಇಲ್ಲ ರೀ, ಓನರ್ ನಮ್ದು.
ಓನರ್ದು ಈ ನಿಮಗೆ ಮೇನ್ ಸೆಕ್ಯೂರಿಟಿಗೆ ಯಾರು ನಿಮಗೆ ಸೂಪರ್ವೈಸರ್?
ನಾವು ಕಂಪ್ನಿ ವತಿಯಿಂದ ತಗೊಂಡಾರ ನಮ್ಮನ್ನು.
ಯಾವ ಕಂಪ್ನಿ?
ಇದೇ ಸೌತ್ ಸೀಡ್ಸ್ ಕಂಪ್ನಿ ವತಿಯಿಂದ ತಗೊಂಡಾರ.
ನಿಮ್ಮ ಕಂಪ್ನಿಯವ್ರ ನಂಬರ್ ಇದೆನಾ?
ನಮ್ಮದು.
ಮತ್ತೆ ನಿನ್ನ ಯಾರು
ಯಾರು ನಿಮಗೆ ಸಂಬಳ ಕೊಡೋರೆ ಅಂತಾರೆ ಯಾರು?
ಇವರೇ ಸರ್, ನಮ್ಮ ಸಂಬಳ ಕೊಡೋರು ಇವರೇ.
ಯಾರು?
ಇವರ ಕಂಪ್ನಿ ವತಿಯಿಂದ ಕೊಡ್ತಾರ.
ಅದೇ ಮತ್ತೆ ಕಂಪ್ನಿಯವ್ರ ನಂಬರ್ ಬೇಕಲ್ಲ ನಮಗೆ.
ನಂಬರ್ ಇಸ್ಕೊಂಡಿಲ್ಲ ರೀ, ನಾನು ಇಸ್ಕೊಂಡಿಲ್ಲ ಸರ್, ನಂಬರ್ ಇಸ್ಕೊಂಡಿಲ್ಲ ನಾನು.
ಈಗ ಮಾಡಿದ್ವಲ್ರಿ ನಿಮ್ಮ ಓನರಿಗೆ.
ಬೇರೆ ಕಡೆ ಮಾಡಿದ್ದೀನಿ ಅದು.
ಈಗ ನಮ್ಮ ಎದುರಿಗೆ ಮಾಡಿ ನಾನು ಇಲ್ಲ ಅಂತ ಹೇಳ್ರಿ ಅಂತ ನೀವು ಫೋನ್ನಾಗ ಮಾತಾಡಲಿಲ್ಲ.
ಸ್ಯಾಲ್ರಿ ಬರ್ಲಿಲ್ಲ ಅಂದ್ರೆ ಯಾರಿಗೆ ಫೋನ್ ಮಾಡ್ತೀರಿ?
DCಗೆ ಲಲಿತಾ.
ಸರ್ ಒಳಗದಾರ.
ಈಗ ಇಲ್ಲಿಗೆ.